Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿಧಿ ಹಾಗೆ ವಿಕ್ಕಿ ಇಬ್ಬರು ಮದುವೆ ಆಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ದೇವಸ್ಥಾನಕ್ಕೆ ಬಂದಿರ್ತಾರೆ. ವಿಕ್ಕಿ ಹೇಳ್ತಾನೆ, ಬೇಡ ಅಂದರೂ ಕೇಳಲ್ಲ ವಿಧಿ. ಈ ಕಡೆ ಗೊಂಬೆ ಆಡಿಸೋರು ಕಾವೇರಿಗೆ ಹೇಳಿರ್ತಾರೆ, ಇವತ್ತು ನಿನಗೆ ಕನ್ಯಾದಾನ ಭಾಗ್ಯ ಇದೆ, ಇವತ್ತು ನಿನ್ನ ಮಗಳಿಗೆ ಮದುವೆ ಆಗತ್ತೆ ಅಂತ ಹೇಳಿದಾಗ ಕಾವೇರಿ ಗೇಲಿ ಮಾಡಿ, ನನ್ನ ಮಗಳು ಮದುವೆನಾ, ಹೋಗಯ್ಯ, ನಿಮಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ಸುಮ್ಮನೆ ನನ್ನ ಎದುರಿಸ್ತಾ ಇರ್ತೀರ ಅಂತ ಅಂದ್ಕೊಂಡು ಮನೆಗೆ ಬಂದಿರ್ತಾರೆ. ಈ ಕಡೆ ಲಕ್ಷ್ಮೀ ವೈಷ್ಣವ್ ಇಬ್ಬರು ದೇವಸ್ಥಾನಕ್ಕೆ ಬರ್ತಾರೆ. ಲಕ್ಷ್ಮಿಗೆ ಅನುಮಾನ ಇದ್ದರೂ ಏನೂ ಮಾತಾಡ್ದಿರ ಸುಮ್ಮನೆ ಇರ್ತಾಳೆ. ಈ ಕಡೆ ಅವನನ್ನು ನೋಡಿ ಅಲ್ಲಿ ಮದುವೆ ಆಗ್ತಿರೋರು ಒಬ್ಬರು ಬಂದು, ಸರ್ ನೀವು ಆ್ಯಕ್ಟರೆಲ್ಲ ನೋಡಿ, ಇಲ್ಲಿ ಸಾಮೂಹಿಕ ಮದುವೆ ಆಗ್ತಾಯಿದೆ, ದಯವಿಟ್ಟು ನೀವೆಲ್ಲರಿಗೂ ಇಲ್ಲಿ ಮಾಡಿಸ್ಬೇಕು ಬನ್ನಿ ಅಂತ ಹೇಳಿ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಹಾಗೆ ನೋಡಿ, ಇವೆಲ್ಲ ತಾಳಿ ಎಲ್ಲ ಜೋಡಿಗೂ ನೀವು ಕೊಟ್ಕೊಂಡು ಬನ್ನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ವಿಕ್ಕಿ, ವಿಧಿ ಬೇಡ ಬಾ ಹೊರಟೋಗ್ಬಿಡೋಣ, ನೋಡು ಅಲ್ಲಿ ನಿಮ್ಮ ಅಣ್ಣ ಅತ್ತಿಗೆ ಇದ್ದಾರೆ ಅಂತ ಹೇಳಿದಾಗ, ವಿಧಿ ಇಲ್ಲ, ಇವತ್ತೇನಾದರೂ ಆಗಲಿ ನನ್ನ ಮದುವೆ ನಡಿಲೇಬೇಕು, ನೀನೇನೇ ಹೇಳಿದ್ರು ನಾನು ಕೇಳಲ್ಲ ಅಂದಾಗ ಈ ಕಡೆ ವಿಕ್ಕಿ ತುಂಬ ಟೆನ್ಷನ್ ಆಗ್ತಾನೆ. ಅಲ್ಲ, ನಾನು ಹೇಳೋದು ಅರ್ಥ ಮಾಡ್ಕೋ, ನಿಮ್ಮ ಅಣ್ಣವರಿಗೆ ಈ ವಿಚಾರ ಗೊತ್ತಿಲ್ಲ, ಗೊತ್ತಾದರೆ ಏನು ಮಾಡ್ಬೋದು ಹೇಳು, ಅನ್ ನಡಿ ನಾನೀಗ ವಾಪಸ್ ಹೊರಟ್ಬಿಡೋಣ ಬೇಡ ಅಂತ ಹೇಳಿ ಎದ್ದೊಳಕ್ಕೆ ಹೋಗ್ತಾನೆ. ಆಗ ವಿಧಿ ಅವನನ್ನು ತಡೀತಾಯಿದ್ರು. ವಿಕ್ಕಿ ಇಲ್ದಿರ ಎದ್ದು ಹೋಗಬೇಕಾದ್ರೆ ಈ ಕಡೆ ಸಡನ್ನಾಗಿ ವೈಷ್ಣವ್ ಲಕ್ಷ್ಮಿ ಇಬ್ಬರು ನೋಡ್ತಾರೆ. ಇದೇನು ಇವನಿಲ್ಲಿ ಅಂತ ಹೇಳಿ ಪಕ್ಕದಲ್ಲಿ ನೋಡಿದಾಗ ವಿಧಿ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಇರ್ತಾಳೆ. ಇದನ್ನು ನೋಡಿ ಲಕ್ಷ್ಮಿ ವೈಷ್ಣವ್ ಇಬ್ಬರಿಗೂ ಶಾಕ್ ಆಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ವಿಧಿ ಮದುವೆ ನಡೆದೇ ಹೋಗುತ್ತಾ, ವೈಷ್ಣವ್ ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಲಕ್ಷ್ಮಿನ ಮುಂದಿನ ನಡೆ ಏನು, ಕಾವೇರಿ ಇನ್ನೂ ಏನೇನು ಕಾಟ ಕೊಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.